ರಾಜ್ಯ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದೆ ಕಾಂಗ್ರೆಸ್ ಗ್ಯಾರಂಟಿಗಳು ನಮ್ಮ ಕೈ ಬಿಡಲ್ಲ ಎಂದು ಶಿವಮೊಗ್ಗ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ನಾಮಪತ್ರ ಸಲ್ಲಿಕೆ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಕ್ಷೇತ್ರದ ಜನರ ಸಹಕಾರ ಕಾರ್ಯಕರ್ತರ ಶ್ರಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯಲಿವೆ ಮತಗಳ ಅಂತರದ ಬಗ್ಗೆ ಏನೂ ಹೇಳುವುದಿಲ್ಲ ಆದರೆ ಗೆಲುವು ನಮ್ಮದೇ ಎಂದರು ಇವಾಗ ನಾಮಪತ್ರ ಸಲ್ಲಿಸಿ ಬಂದಿದ್ದೀನಿ ಇದು ಅದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮತ್ತು ನಮ್ಮ ತಂದೆಯ ಸಮಾನರಾದ ಸಿದ್ದರಾಮಯ್ಯ ಅವರ ಅಭ್ಯರ್ಥಿಯಾಗಿ ನಾನು ಎಲೆಕ್ಟ್ ಮಾಡಿದ್ದಕ್ಕೆ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ನಮ್ಮ ಗ್ಯಾರಂಟಿ ನಮ್ಮ ಪಕ್ಷದ ಗ್ಯಾರಂಟಿ ಏನು ಕೊಟ್ಟಿತ್ತು ಐದು ವರ್ಷ ಮುಗಿಯೋದ್ರೊಳಗೆ ಅದು ಅದನ್ನು ಅದೆಲ್ಲ ಅನುಷ್ಠಾನ ಆಗಿದೆ ಆದ್ದರಿಂದ ಗ್ಯಾರಂಟಿಗಳು ನನ್ನ ಕೈ ಹಿಡಿಯುತ್ತೆ ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಮತದಾರರು ನನ್ನ ಕೈ ಇಡ್ತಾರೆ ಅಂತ ಅಂತ ನಾನು ಹೇಳಕ್ಕೆ ಇಷ್ಟಪ ಇದಾದ ಮೇಲೆ ಮೆರವಣಿಗೆ ಇದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ ಇನ್ನ ಅದೆಲ್ಲ ಏನು ಡಿಸೈಡ್ ಆಗಿಲ್ಲ ಇವಾಗ ಎಲ್ಲ ಕಾರ್ಯಕರ್ತರು ಎಲ್ಲ ಕಡೆ ಶಿವಮೊಗ್ಗದಿಂದ ಬಂದಿದ್ದಾರೆ ಸೊ ಇವಾಗ ಅಷ್ಟು ಮಾತ್ರ ನನಗೆ ಆತ್ಮವಿಶ್ವಾಸ ಇದೆ ನಾವು ಗೆಲ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷ ನಮ್ಮ ಮತದಾರರು ನನ್ನ ಕೈ ಹಿಡಿತಾರೆ ಅಂತ ನಾವು ಹೇಳ್ತೀವಿ ಲೀಡ್ ನಾನು ಗೊತ್ತಿಲ್ಲ ನಮ್ಮ ಮತದಾರರಿಗೆ ನಾನು ಅವ್ರಿಗೆ ಆಲ್ ದಿ ಬೆಸ್ಟ್ ವಿಶ್ ಮಾಡ್ತೀನಿ ಯಾಕಂದ್ರೆ ಪಾಸಿಟಿವ್ ಆಗಿದೆ ಅಂತ ಒಂದು ಅನ್ಸುತ್ತೆ ಜನಗಳ ಮನಸ್ಸಲ್ಲಿ ಒಂದು ಬದಲಾವಣೆ ಬೇಕು ಅಂತ ಎಲ್ಲೋದು ಪಾಸಿಟಿವ್ ಇದು ಬರ್ತಾ ಇದೆ ನಾವು ಸಾಕಷ್ಟು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಕಡೆ ಹೋಗ್ತಾ ಇದ್ದೀವಿ ಅಲ್ಲ ಪ್ರಚಾರಕ್ಕೆ ಜನ ಬೇರೆ ಇಲ್ಲಿ ಬಂದಾಗಲೂ ಹಾಡು ಕೇಳ್ತಾರಲ್ಲ ಹಾಡು ಡೈಲಾಗ್ ಎಲ್ಲ ಕೇಳ್ತಾ ಇರ್ತಾರೆ ಅದು ಬೇರೆ ನಮ್ಮದು ಅವ್ರದ್ದು ಇರೋ ಸಂಬಂಧ ಅದು ಒಂದು ನಟನಿಗೂ ಅದು ಪ್ರೇಕ್ಷಕರಿಗೂ ಒಂದು ಸಂಬಂಧ ಬೇರೆ ಬಟ್ ಅದಕ್ಕಂತ ಓಟ್ ಹಾಕೋರು ಅವರೇನೆ ಪಿಕ್ಚರ್ ನೋಡೋರು ಅವರೇನೆ ಬಟ್ ಅದಕ್ಕಂತ ಯು ಕ್ಯಾನ್ ಡಿಫ್ರೆನ್ಶಿ ಬೈಫರ್ಕೆಟ್ ಮಾಡೋಕ್ಕಾಗಲ್ಲ ಬಟ್ ಸಂತೋಷ ಪಡ್ತಾ ಅವ್ರ ಸಂತೋಷಕ್ಕೆ ನಾನು ಓಕೆ ಒಂದು ಅನ್ನ ಅದು ಒಂದು ಒಂದು ಡೈಲಾಗೋ ಒಂದು ಸಾಂಗು ಆಡಿ ಬಟ್ ಮಾತಾಡ್ಬೇಕಾದ್ರೆ ಯಾವ ತರ ಮಾತಾಡಬೇಕು ನನ್ನ ವೈಫ್ಗೆ ಯಾವ ರೀತಿ ಆಡಿಯನ್ಸ್ಗೆ ಒಲಪಡಿಸ್ಕೋಬೇಕನ್ನ ನಾವು ಮಾತಾಡಿ ಒಂದು ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳ್ತೀವಿ ಅದು ಪಾಸಿಟಿವ್ ಆಗಿ ತಗೋತಾ ಇದ್ರ ಜನ ಅಂತ ಅನ್ಸುತ್ತೆ ಯಾಕೆ ರಫ್ ಆಗಿದ್ರೇನೆ ಉಂಟ ಅಂತ ರಫ್ ಆಗಿರಬಾರ್ದು ಪಾಲಿಟಿಕ್ಸ್ ರಫ್ ಆಗಿರಬಾರ್ದು ಯಾವಾಗಲೂ ಸಾಫ್ಟ್ ಆಗಿದ್ರೆ ಸಾಫ್ಟ್ ಆಗಿ ಕೆಲಸ ಆಗೋದು ಸಾಫ್ಟ್ ಆಗಿದ್ರೆ ಸಾಫ್ಟ್ ಆಗಿರ್ಬೇಕು ಯಾವಾಗಲೂ ಮನುಷ್ಯ ಅಹ್ ಮಾತಾಡೋದ್ಕಿಂತ ಕಾರ್ಯ ಏನ್ ಮಾಡ್ಬೇಕಂತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅದು ಮಾಡ್ತಾರೆ ಯಾಕಂದ್ರೆ ಮಾತಾಡದಂತ ತಕ್ಷಣಕ್ಕೆ ಕೆಲಸ ಮಾಡೇ ಮಾಡ್ತಾರೆ ಅದ್ರ ಆವಾಜ್ ಜೋರಾಗಿದ್ರೆ ಸಾಲದು ಕೆಲಸ ಜೋರಾಗಿರಬೇಕು ಹೃದಯ ಚೆನ್ನಾಗಿರ್ಬೇಕು